ತೆಲಂಗಾಣ ರಾಜ್ಯದ ರಾಜಧಾನಿ ಹೈದರಾಬಾದಿನ ಕುಕ್ಕಟ್ನಲ್ಲಿ ವಿಷಪೂರಿತ ಅಲ್ಫಾಜೋಲಂ ರಾಸಾಯನಿಕ ಮಿಶ್ರಿತ ಕಲಬೆರಕೆ ಸೇಂದಿಯನ್ನು ಸೇವನೆ ಮಾಡಿದ ಪರಿಣಾಮ ಆರು ಜನ ಮೃತಪಟ್ಟು ಅನೇಕರು ಅಸ್ವಸ್ಥಗೊಂಡ ದುರ್ಘಟನೆ ಹಿನ್ನೆಲೆಯಲ್ಲಿ ಮಾನ್ಯ ಅಬಕಾರಿ ಉಪಾಯುಕ್ತರು ಕೇಂದ್ರ ಸ್ಥಾನ ಬೆಳಗಾವಿರವರ ಆದೇಶದ ಪ್ರಕಾರ ಮಾನ್ಯ ಜಂಟಿ ಆಯುಕ್ತರು ಕಲಬುರಗಿ ವಿಭಾಗದವರು ಮತ್ತು ಮಾನ್ಯ ಅಬಕಾರಿ ಉಪ ಆಯುಕ್ತರು ರಾಯಚೂರು ಜಿಲ್ಲೆ ರಾಯಚೂರವರ ಮಾರ್ಗದರ್ಶನದಲ್ಲಿ ಇಂದು ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತೈದರ ಸುಮಾರಿಗೆ ಅಬಕಾರಿ ಉಪ ಅಧೀಕ್ಷಕರು ಕಚೇರಿ ಡಿಸಿಐಬಿ ಕಚೇರಿ ರಾಯಚೂರು ವಲಯ ರಾಯಚೂರು ಕಚೇರಿ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಜೊತೆಯಲ್ಲಿ ಮಾರ್ಕೆಟ್ ಯಾರ್ಡ್ ಪೊಲೀಸ್ ಠಾಣೆ ಅಧಿಕಾರಿ ಮತ್ತು ಸಿಬ್ಬಂದಿ ಜೊತೆಯಲ್ಲಿ ರಾಯಚೂರು ನಗರದ ಗದ್ವಾಲ್ ರಸ್ತೆಯ ಮಡ್ಡಿಪೇಟೆ ಏರಿಯಾದ ಕೊರವರ ಓಣಿಯಲ್ಲಿ ಇರುವ ಸಮುದಾಯ ಭವನದಲ್ಲಿ ಉರ್ಕುಂದಮ್ಮ ಗಂಡ ವೀರೇಶ್ ಗಜ್ಜಿ ವೀರೇಶ್ ಎಂಬುವಳು ಸೇಂದಿಯನ್ನು ಮಾರಾಟ ಮಾಡುತ್ತಿರುವ ಮಾಹಿತಿ ಮೇರೆಗೆ ಅಬಕಾರಿ ದಾಳಿ ಮಾಡಿದಾಗ ಅಬಕಾರಿ ಸಂದರ್ಭದಲ್ಲಿ ಆರೋಪಿ ಪರಾರಿಯಾಗಿದ್ದು, ಘಟನಾ ಸ್ಥಳದಲ್ಲಿ ಸುಮಾರು ಎಪ್ಪತ್ತು ಲೀಟರ್ ಸೇಂದಿ ಸಂಗ್ರಹಿಸಿ ಇಟ್ಟಿರುವುದು ಪತ್ತೆಯಾಗಿರುತ್ತದೆ. ದಾಳಿ ಸಂದರ್ಭದಲ್ಲಿ ಪರಾರಿಯಾದ ಆರೋಪಿತಳ ವಿರುದ್ಧ ಪ್ರಕರಣವನ್ನು ಅಬಕಾರಿ ಉಪನಿರೀಕ್ಷಕರು ಉಪವಿಭಾಗದವರ ಗುನ್ನಾ ಸಂಖ್ಯೆ ಒಂದು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನ್ನು ದಾಖಲಿಸಿಕೊಂಡಿರುತ್ತಾರೆ. ಕೇಸ್ ನಂಬರ್ ಎರಡು. ಅಬಕಾರಿ ಉಪ ಆಯುಕ್ತರು ರಾಯಚೂರು ಜಿಲ್ಲೆರವರ ನೇತೃತ್ವದಲ್ಲಿ ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಮಧ್ಯಾಹ್ನ ಒಂದು ಮೂವತ್ತರ ಸಮಯದಲ್ಲಿ ರಾಯಚೂರು ನಗರದ ಅಸ್ಕ್ಯಾಳ್ ಏರಿಯಾದ ತಿಮ್ಮಮ್ಮ ಗಂಡ ತಿಮ್ಮಪ್ಪ ಎಂಬುವಳ ಮನೆಯಲ್ಲಿ ಬಾತ್ಮೀಯ ಮೇರೆಗೆ ಶೋಧನೆ ಮಾಡಿದಾಗ ಸುಮಾರು ಎಂಬತ್ತು ಲೀಟರ್ ಸೇಂದಿ ಏಳ್ನೂರ ಐವತ್ತು ಗ್ರಾಂ ಸಿಎಚ್ ಅಕ್ರಮವಾಗಿ ಸಂಗ್ರಹಿಸಿ ಮಾರಾಟ ಮಾಡುತ್ತಿರುವುದು ಕಂಡು ಬಂದಿರುವುದರಿಂದ ಸದರಿಯವಳ ವಿರುದ್ಧ ಮತ್ತು ಮನೆ ಮಾಲೀಕನ ವಿರುದ್ಧ ರಾಯಚೂರು ವಲಯ ಕಚೇರಿಯಲ್ಲಿ ಈ ಕುರಿತು ಘೋರ ಪ್ರಕರಣ ದಾಖಲಿಸಿಕೊಂಡು ಕ್ರಮ ಕೈಗೊಂಡಿರುತ್ತಾರೆ. ಕೇಸ್ ನಂಬರ್ ಮೂರು. ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ನಾಲ್ಕು ಹದಿನೈದರ ಸಮಯದಲ್ಲಿ ರಾಯಚೂರು ವಲಯ ಸಿಬ್ಬಂದಿ ಜೊತೆ ರೈಲ್ವೆ ನಿಲ್ದಾಣದ ರಸ್ತೆಯಲ್ಲಿ ರಸ್ತೆ ಗಸ್ತು ಮಾಡುತ್ತಿರುವ ಸಮಯದಲ್ಲಿ ರೈಲ್ವೆ ನಿಲ್ದಾಣದ ಗೂಡ್ಶೆಡ್ ಹತ್ತಿರ ಮೂರು ಮೂಟೆಯಲ್ಲಿ ಇಪ್ಪತ್ತು ಬಾಟಲಿಗಳಲ್ಲಿ ಇಪ್ಪತ್ತು ಲೀಟರ್ ಸೇಂದಿಯನ್ನು ಮಾರಾಟ ಮಾಡುವ ಉದ್ದೇಶದಿಂದ ಅಜ್ಞಾತ ಆರೋಪಿತರು ಮುಚ್ಚಿಟ್ಟಿರುವುದು ಪತ್ತೆಯಾಗಿರುತ್ತದೆ. ಸದರಿ ಸೇಂದಿಯನ್ನು ವಶಕ್ಕೆ ಪಡೆದು ಸ್ಥಳದಲ್ಲೇ ನಾಶಪಡಿಸಲಾಗಿದೆ ಎಂದು ಅಬಕಾರಿ ಇಲಾಖೆ ಅಧಿಕಾರಿಗಳು ತಿಳಿಸಿದರು. ಪ್ರಜಾ ನ್ಯೂಸ್ ಜೊತೆ ಇದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.